ಚೀ ತು ಅಂತ ಪುರಸಭೆಗೆ ಸಾರ್ವಜನಿಕರಿಂದ ಹಿಡಿಶಾಪ. ನವಲಗುಂದ: ಮಳೆಗೆ ರಸ್ತೆಗಳು ಕೆಸರುಮಯವಾಗಿವೆ ನಿಜವಾದರೂ ಪಟ್ಟಣದ ಸಿದ್ದಾಪುರ ಓಣಿಯಲ್ಲಿ ಪುರಸಭೆಯಿಂದ ತೆಗೆದು ಕುಡಿಯುವ ನೀರಿನ ಸಂಪರ್ಕದ ನಳದ ಜೋಡಣೆಗೆ ತೆಗೆದ ತೆಗ್ಗನ್ನು ಎರೆಮಣ್ಣಿನಿಂದ ಮುಚ್ಚಿದ ರಸ್ತೆಯಲ್ಲಿ ಸೋಮವಾರ ಶಾಲಾ ವಾಹನ ಸಿಲುಕಿಕೊಂಡು ಪರಿಣಾಮ ವಿದ್ಯಾರ್ಥಿಗಳು ಶಾಲೆಗೂ ಇಲ್ಲದೆ ಹಾಗೂ ಮನೆಗೂ ಇಲ್ಲದೆ ನಡು ರಸ್ತೆಯಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಬಂದೊದಗಿದೆ. ಶಾಲಾ ವಿದ್ಯಾರ್ಥಿಗಳು ಇದ್ದ ವಾಹನ ಸಿಲುಕಿಕೊಂಡ ಪರಿಣಾಮ ಚಾಲಕರು ಪರದಾಡಬೇಕಾಯಿತು. ಆದರೆ ಇದು 24×7 ಕಾಮಗಾರಿ ಮಾತ್ರ ಅಲ್ಲ, ಪುರಸಭೆಯಿಂದ ತೆಗೆದ ತೆಗ್ಗಿನಿಂದ ಆದ ನಿರ್ಲಕ್ಷ್ಯದ ವಿರುದ್ಧ ಪೋಷಕರು ಆಕ್ರೋಶ ಹೊರಹಾಕಿದರು. ಸ್ಥಳೀಯರ ಸಹಾಯದಿಂದ ಚಾಲಕರು ಕೆಸರಿನಿಂದ ವಾಹನ ಹೊರತೆಗೆದಿದ್ದಾರೆ. ಕಾಂಕ್ರೀಟ್ ರಸ್ತೆ ಅಗೆದು ರಸ್ತೆ ಸಂಚಾರಕ್ಕೆ ಅಡ್ಡಿಯುಂಟು ಮಾಡಿದ ಪುರಸಭೆ ಕಾರ್ಯಕ್ಕೆ ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಿಡಿಶಾಪ ಹಾಕುತ್ತಿದ್ದಾರೆ. ಆ ಜಾಗಕ್ಕಿಂತ 50 ಮೀಟರ್ ಅಂತರದಲ್ಲಿ ಖಾಸಗಿ ಮಾಲೀಕನೊಬ್ಬ ಕಾಂಕ್ರೀಟ್ ರಸ್ತೆಯಲ್ಲಿ ಎರಿಮಣ್ಣು ಹಾಕಿ ನಡೆದುಕೊಂಡು ಹೋಗದ ಪರಿಸ್ಥಿತಿ ಇದ್ದರೂ ಪುರಸಭೆ ಅಧಿಕಾರಿಗಳು ನೋಡಿಯೂ ನೋಡದ ಹಾಗೆ ಹೋಗುತ್ತಿರುವ ನಡೆಯ ಸಂಶಯಕ್ಕೆ ಕಾರಣವಾಗಿದೆ.